ಒಬ್ಬೊಬ್ರು ಒಂದೊಂದು ಹೇಳಿದ್ರಂದ್ರ ಪಾಪ ಜನ ಆದ್ರೆ ಏನ್ ಮಾಡ್ಬೇಕ್ರಿ ಸ್ವಾಮಿಗಳ? ನೀವು ಒಬ್ಬೊಬ್ರು ಒಂದೊಂದು ಹೇಳ್ತೀರಿ. ವಚನಾನಂದ ಶ್ರೀಗಳು ಒಂದು ಹೇಳ್ತಾರ, ದಿಂಗಾಲೇಶ್ವರ ಶ್ರೀಗಳು ಒಂದು ಹೇಳ್ತಾರ, ಆ ಕಡೆ ಜಯಮೃತ್ಯುಂಜಯ ಸ್ವಾಮಿಗಳು ಹೇಗ್ ಬರ್ತಾರ ಒಂದ್ ಹೇಳ್ತಾರ. ಪಂಚಮಸಾಲಿ ಸಮುದಾಯದವರಂತೂ ಫುಲ್ ಆನ್ ಕನ್ಫ್ಯೂಷನ್. ಯಾರ ಮಾತು ಕೇಳಬೇಕು, ಯಾರ್ದು ಬಿಡಬೇಕು, ಯಾರು ಹಿತವರು ನಮಗೆ ಅಂತ. ಆದ್ರೂ ಇಷ್ಟು ಕನ್ಫ್ಯೂಷನ್ ಯಾಕೆ ಕ್ರಿಯೇಟ್ ಆಯ್ತು ನನಗೆ ಅರ್ಥ ಆಗ್ಲಿಲ್ಲಪ್ಪ. ಯಾವ ಜಾತಿ ಸಮುದಾಯದಲ್ಲಿ ಇಲ್ಲದೆ ಇರುವಂತಹ ಕನ್ಫ್ಯೂಷನ್ ಈ ಸಮುದಾಯಕ್ಕೆ ಯಾಕೆ ಎರಗಿ ಬಂತು ಅಂತ ಗೊತ್ತಾಗ್ತಾ ಇಲ್ಲ. ಈ ಬಗ್ಗೆ ಮಾತಾಡೋದಕ್ಕೆ ಅತಿಥಿಗಳು ನಮ್ಮೊಂದಿಗಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಬಿಜೆಪಿ ವಕ್ತಾರರಾದಂತಹ ಉತ್ಕರ್ಷ ಅವರು, ಸರ್ ತಮ್ಗೆ ಸ್ವಾಗತ. ಅದೇ ರೀತಿ ಹಿಂದೂ ಮುಖಂಡರಾದಂತಹ ಭಾಸ್ಕರನ್ ಸರ್ ಜಾಯಿನ್ ಆಗಿದ್ದಾರೆ, ಸರ್ ಸ್ವಾಗತ. ಇನ್ನು ಬಸವ ದಳ ಕೇಂದ್ರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಚಂದ್ರಮೌಳಿ ಎನ್ ತಮಗೂ ಕೂಡ ಸ್ವಾಗತ. ಇನ್ನು ಕಾಂಗ್ರೆಸ್ ವಕ್ತಾರರಾದಂತಹ ದರ್ಶನ್ ಜಾಯಿನ್ ಆಗಿದ್ದಾರೆ, ದರ್ಶನ್ ಅವರೇ ತಮಗೂ ಕೂಡ ಸ್ವಾಗತ. ಇನ್ನುಳಿದಂತೆ ಪಂಚಮಸಾಲಿ ಸಮುದಾಯದಿಂದ ವೀಣಾ ಕಾಶ್ಯಪ್ನವ್ರ ನಮ್ಮೊಂದಿಗೆ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಜಾಯಿನ್ ಆಗ್ತಾರೆ. ಮೊದಲನೇದಾಗಿ ಚಂದ್ರಮೌಳಿ ಸರ್, ಈಗ ನನಗೆ ಬೇಕಾಗಿರೋದು Lingayat Mahasabha ಬೇರೆ ಇದೇನ್ರಿ?
ಹೌದು.
Veerashaiva Mahasabha ಬೇರೆ ಇದೇನ್ರಿ?
ಹೌದು.
ಮತ್ ಇನ್ನೊಂದ್ ಮಹಾಸಭಾ ಏನಾದ್ರೂ ಐತೇನ್ರಿ?
<laughs> ಸಾಕಷ್ಟಿದಾವೆ. ಬಸವ ಬಳಗಗಳು ಲಿಂಗಾಯತ ಸಮುದಾಯದ ಅಂತೇಳಿ ಸುಮಾರು ಸಾವಿರಾರು.
ಅಲ್ಲ ಸರ್, ಈಗ ನಿನ್ನೆ ರೇಣುಕಾ ಪ್ರಸಾದ್ ಅವ್ರು ಬಂದಿದ್ರು ನಮ್ ಸ್ಟುಡಿಯೋಗೆ. ಅವರು ಬಂದು ನಮ್ದು ಯಾವ್ದು Veerashaiva Mahasabha ಅಂತಂದ್ರು. ಸೊ Veerashaiva Mahasabha ಅದು ಹೇಳಿದ್ದೇನವರು, ಇಲ್ಲ ನಾವು ಧರ್ಮ ಕಾಲಮಲ್ಲಿ ಇತರರಂತ ಬರಿಬೇಕಂತ ಹೇಳೋದ್ರು ನಿನ್ನೆ. ಅದು Veerashaiva Mahasabha. Lingayat Mahasabha ಯಾವುದು?
ಲಿಂಗಾಯತ ಧರ್ಮ ಮಹಾಸಭಾ ಹಾಗೂ ಲಿಂಗಾಯತ ಧರ್ಮೀಯರ ವಿರಕ್ತ ಮಠಾಧೀಶರ ಲಿಂಗಾಯತ ಒಕ್ಕೂಟ ಅಂಥೇಳಿ ಈಗ ನಿಮಗೆ ಗೊತ್ತಿರ್ಬೋದು. ಮಾತೆ ಮಹಾದೇವಿ ತಾಯಿಯವರು
ನಾನು ಇನ್ನೊಂದ್ ಸ್ವಲ್ಪ ನಿಮ್ಗೆ ಇಂಟರಪ್ಷನ್ ಮಾಡ್ತೀನಿ. ಇವ್ರು ಶಂಕರ್ ಬಿದ್ರಿ ಎದ್ರಾಗ ಬರ್ತಾರ್ರಿ ಸರ್?
ಶಂಕರ್ ಬಿದ್ರಿ ಅವರು ಈಗ ವೀರಶೈವ ಮಹಾಸಭಾದಾಗೆ ಕಾರ್ಯದರ್ಶಿಗಳು ಆಗಿದ್ದಾರೆ.
ಹಾ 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 ಹ್ಮ್
ಓಕೆನಾ? 2 ನಿಮಿಷ 1 ನಿಮಿಷ ಕೊಟ್ಟರೆ ನಾನೆಲ್ಲ ಕ್ಲಾರಿಫಿಕೇಶನ್ ಕೊಡ್ತೀನಿ.
ಹ್ಮ್ ಹ್ಮ್
ಇದು ಎಲ್ಲದೂ ನಮ್ಮಲ್ಲಿ ಬರೀ 900 ವರ್ಷದಿಂದನೂ ಲಿಂಗಾಯತ ಲಿಂಗಾಯತ, ಇವತ್ತು ಹಳ್ಳಿಗೆ ಹೋದ್ರು ಲಿಂಗಾಯತ ಲಿಂಗಾಯತ ಅಂತ.
ನಿಮ್ ಸರ್ಟಿಫಿಕೇಟ್ ಅಲ್ಲಿ ಏನೈತ್ರಿ?
ನಮ್ಮ ಸರ್ಟಿಫಿಕೇಟಲ್ಲೂ, ನಮ್ಮ ಸರ್ಟಿಫಿಕೇಟ್ ಒಳಗೂ ಲಿಂಗಾಯತ, ಬಾಳೆಹೊನ್ನೂರು ಪೀಠದವ್ರ ಸರ್ಟಿಫಿಕೇಟ್ ಒಳಗೂ ಲಿಂಗಾಯತ ಅಂತಾನೆ ಐತಿ.
TC ಆಗ?
900 ವರ್ಷದಿಂದ ಹಿಡ್ದಿದ್ದು ಅಟಲ್ಲಿ ಲಿಂಗಾಯತ ಅಂತ ಐತಿ.
ರಂಭಾಪುರಿ ಶ್ರೀಗಳ ಬರ್ತ್ ಸರ್ಟಿಫಿಕೇಟ್ ಅಲ್ಲೂ ಲಿಂಗಾಯತ ಅಂತಾನೆ ಐತಂತ್ರಿ ಸರ್.
ವೀರಶೈವ ಅನ್ನೋದು ಯಾರು ಈಗ ನಮ್ಮ ಯಡಿಯೂರಪ್ಪ ಸಾಹೇಬ್ರಿಂದ ಹಿಡಿದು ಎಲ್ಲರ ಸರ್ಟಿಫಿಕೇಟ್, ಈಶ್ವರ್ ಖಂಡ್ರೆ, ಭೀಮಣ್ಣ ಖಂಡ್ರೆ, ವೀರಶೈವ ಅಂತ ಹೇಳೋರು ಎಲ್ಲರ ಸರ್ಟಿಫಿಕೇಟಲ್ಲೂ ಸ್ಕೂಲ್ ಸರ್ಟಿಫಿಕೇಟ್ಗೆ ಹೋದ್ರೆ ತೆಗೆದ್ರೆ ಲಿಂಗಾಯತ ಲಿಂಗಾಯತ ಅಂತ ಐತಿ.
ಮತ್ ವೀರಶೈವ ಎಲ್ಲಿಂದ ಬಂತು, ಯಾವಾಗಿಂದ ಬಂತ್ರಿ?
1904ರಲ್ಲಿ ನಮ್ಮ ಹಾನಗಲ್ ಕುಮಾರಸ್ವಾಮಿಯವರು Veerashaiva Mahasabha ಅಂತ ಮಾಡಿ ಅಲ್ಲಿ ಮೊದಲು ಈ ಧರ್ಮವನ್ನು ಒಡೆದ್ರು. ಅಲ್ಲಿವರೆಗೂ ವೀರಶೈವ ಅನ್ನೋ ಪದ ಯಾರು ಈಗಲೂ ಹಳ್ಳಿಯಲ್ಲಿ ಹೋದ್ರೆ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ನೀವು ಯಾರಂದ್ರೆ ಲಿಂಗಾಯತರು, ನೀವು ಯಾರಂದ್ರೆ ಲಿಂಗಾಯತರು.
ಹೌದೌದು, ಹಂಗ ಅಂತಾರ.
ಇದು ಮೊದಲು ಒಡೆದಿದ್ದೇನೆ 1904ರಲ್ಲಿ ಹಾನಗಲ್ ಕುಮಾರಸ್ವಾಮಿಯವರು Veerashaiva Mahasabha ಮಾಡಿದಾಗಿಂದ ಅಲ್ಲಿಂದವರೆಗೂ ಈ 100 ವರ್ಷದಲ್ಲಿ ಈಗಿನ ಜನ್ರೇಷನ್ ಅವ್ರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲದೆ ಇರೋದಕ್ಕೆ ಆ ರೀತಿಯಾಗಿದೆ.
ಹ್ಮ್
ನಮ್ದು ಬಹಳ ಸ್ಪಷ್ಟ ನಿಲುವಿದೆ.
ಅಲ್ಲ ಸರ್, ವೀರಶೈವ ಲಿಂಗಾಯತ ಮಹಾಸಭಾದಲ್ಲಿ ಲಿಂಗಾಯತ ಹೆಸರು ಇತ್ತ ಇರ್ಲಿಲ್ರಿ ಸರ್?
ನಮ್ಮ
Veerashaiva Mahasabha ಲಿಂಗಾಯತ ಹೆಸರು ಐತ್ರಿ ಅದ್ರಾಗ?
ಅದರಲ್ಲಿ ಇರೋ ಎಲ್ಲ ಮುಖಂಡರ ಜಾತಿ ಸರ್ಟಿಫಿಕೇಟ್ ಅಲ್ಲಿ ಲಿಂಗಾಯತ ಇದೆ. ಅವ್ರ ಹೆಸರು Veerashaiva Mahasabha 1904ರಾಗ ಐತಲ್ಲ, ಅದನ್ನ ಇಟ್ಕೊಂಡು ಬಂದ್ರು.
ಹಾ
ಆಮೇಲೆ ಅದಕ್ಕೆ ಲಿಂಗಾಯತ ಅಂತ ತಾವೇ ಸೇರಿಸ್ಕೊಂಡ್ರು. ಮೊದಲು ಅವರು ಹಿಂದೂ ಅಲ್ಲಿ ಒಂದು ಇದು ನಮ್ದು ಜಾತಿ ಅಂತ ಹೇಳೋರು. ಈಗ ವೀರಶೈವ ಮಹಾಸಭಾನೇ ಅದನ್ನ ಸ್ವಾಗತ ಮಾಡ್ತೀವಿ, ನಾವು ಹಿಂದೂ ಧರ್ಮೀಯರಲ್ಲ, ನಮ್ದು ಸ್ವತಂತ್ರ ಧರ್ಮ, ಅಪ್ಪ ಬಸವಣ್ಣವರೇ ಧರ್ಮಪಿತ ಬಸವಣ್ಣವರೇ ಈ ಧರ್ಮದ ಕರ್ತರು ಅಂತೇಳಿ ಅಷ್ಟು ಒಪ್ಕೊಂಡು 4 ಸರಿ ಲೀಗಲಿ ನಾ ಕೇಳ್ರಿ ಮೇಡಮ್, ಕೇಳ್ರಿ.
ಅಂತ ಅವ್ರು ಹೇಳಿಲ್ಲ, ಅವ್ರು ಒಪ್ಕೊಂಡಿಲ್ಲ. ಫಾರ್ your kind information, ಅವ್ರು ಒಪ್ಕೊಂಡಿಲ್ಲ, ಅವ್ರು ಒಪ್ಕೊಂಡಿಲ್ಲ. ಈಗ ನಿನ್ನೆನು ಜಮದಾರ್ ಅವ್ರು ಮಾತಾಡೋದ್ನ ಕೇಳಿಸ್ಕೊಂಡೇರಿ ಸರ್.
ವೀರಶೈವ ಅಲ್ಲ, ನಿನ್ನಿದ್ ಬಿಡ್ರಿ ನೀವು.
ಅವ್ರ ಏನ್ ಹೇಳ್ತಾರ, ನೀವು ನಮ್ಮದು EkataSamavesha ಮಾಡಕ್ ಹೊರಟಿರಿ, ನೀವು ಈಗಲೂ ಕೂಡ ಯಾರ್ಯಾರು ಇದ್ದೀರಿ, ನೀವೆಲ್ಲರೂ ಕೂಡ ಪಂಚಾಚಾರ್ಯರು ಬಸವಣ್ಣನವರ ತತ್ವಗಳನ್ನ ಒಪ್ಪಿಕೊಳ್ತೀವಿ ಅಂತ ಹೇಳಿದ್ರೆ ಮಾತ್ರ ನಾವು ಒಪ್ಕೋತೀವಿ ಅಂತ.
ಒಂದು ನಿಮಿಷ ಮೇಡಮ್, ಒಂದೇ ಸೆಕೆಂಡ್ ಮೇಡಮ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್ ಮೇಡಮ್. ಈ ನಿನ್ನೆ ಮೊನ್ನೆದ್ ಬಿಡ್ರಿ, ಸುಮಾರು 30 ವರ್ಷದಿಂದ 4 ಸರಿ ಕೇಂದ್ರ ಸಮಿತಿ, ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ, ಇದನ್ನ ಒಂದು ಸ್ವತಂತ್ರ ಧರ್ಮ ಅಂತೇಳಿ ಮಾಡ್ರಿ ಅಂತೇಳಿ. Veerashaiva Lingayat ಅಂತ ಕೊಟ್ಟರೆ ಅದಕ್ಕೆ ಧರ್ಮಗುರು ಬಸವಣ್ಣವ್ರು ಅಂತ ಅವರೇ ಕೊಟ್ಟಿರೋ ಅಫಿಡವಿಟಲ್ಲಿ ಎಲ್ಲವೂ ಇದೆ. ಅದು ಕೇಂದ್ರ ಸಮಿತಿಯಲ್ಲಿ ಅವ್ರು ಕೊಟ್ಟಿದ್ದು ರಿಜೆಕ್ಟ್ ಆಗಿದೆ. ಯಾಕಂದ್ರೆ ವೀರಶೈವ ಅನ್ನೋದು ಶೈವ ಪಂಥದ ಒಂದು ಭಾಗ ಆಗುತ್ತೆ, ಹಾಗಾಗಿ ಕೊಡಕ್ ಬರಲ್ಲ. ಬರೀ ಲಿಂಗಾಯತ ಅಂತಿದ್ರೆ ಮಾತ್ರ ಕೊಡಕ್ ಬರುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಹಿಂದೂ ಆ್ಯಕ್ಟಲ್ಲಿ ಜೈನ, ಬೌದ್ಧ, ಸಿಕ್ಕು, ಇಸ್ಲಾಂ ಅಂತ ಬರೆದು ಲಿಂಗಾಯತ ಕಾಮ ವೀರಶೈವ ಅಂತ ಬರ್ದಾರ. ಲಿಂಗಾಯತ ಅಂಡ್ ವೀರಶೈವ ಬರ್ದಿಲ್ಲ, ಆ್ಯಕ್ಟ್ಗಳಲ್ಲಿ ಇದೆ ಇದು. ಇವರು ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ತಮ್ಮ ಅಸಮಾನತೆ ಏನು ಇದೆಯಲ್ಲ ಅದನ್ನ ಒಡೆದಾಕಿದವರು ಅಪ್ಪ ಬಸವಣ್ಣವರು ಧರ್ಮ. ಆ ಸಮಾನತೆ ಮತ್ತೆ ಬರೋಕ್ಕೆ ಕೆಲವೊಬ್ಬರಿಗೆ ಇಷ್ಟ ಇಲ್ಲದೆ ಇರೋದಕ್ಕೆ ಇದನ್ನ ವೀರಶೈವ ತಂದು ಸೇರಿಸಿ ಮತ್ತೆ ಜಾತಿ ಪದ್ಧತಿಗಳನ್ನ ತಂದರು. ಲಿಂಗಾಯತದಲ್ಲಿ 101 ಉಪಪಂಗಡಗಳಲ್ಲಿ ವೀರಶೈವವು ಒಂದು. ಎಲ್ಲರೂ ಮಾದಾರ ಚೆನ್ನಯ್ಯ, ದೋಹಾರ ಕಕ್ಕಯ್ಯ, ಬ್ರಾಹ್ಮಣ ಮಧುವರ್ಷ ಎಲ್ಲರೂ.